ರಾಮನ ಬಾಲರೂಪದ ವಿಗ್ರಹವನ್ನು ಅಂದರೆ ರಾಮಲಲ್ಲಾ ವಿಗ್ರಹವನ್ನು ಅಯೋಧ್ಯೆ ರಾಮ ಮಂದಿರದಲ್ಲಿ ಜನವರಿ 22ರಂದು ಸೋಮವಾರ ಪ್ರತಿಷ್ಠಾಪನೆ ಆಗಿದೆ. ಇದಾಗಲೇ ರಾಮನ ಈ ವಿಗ್ರಹದ ಕಣ್ಣುಗಳಿಗೆ ಕೊಟ್ಟಿರುವ ಪಟ್ಟಿಯನ್ನು ತೆಗೆಯುವ ಮೂಲಕ ಲೋಕಕ್ಕೆ ಅನಾವರಣ ಮಾಡಲಾಗಿದೆ. ಈ ಪ್ರತಿಮೆಯನ್ನು ನೋಡುತ್ತಿದ್ದಂತೆ ರಾಮನ ಮೇಲಿನ ಭಕ್ತಿ ಹೆಚ್ಚಾಗೋದು ಖಚಿತ. ನಗುಮೊಗದೊಂದಿಗೆ ಶ್ರೀರಾಮನು ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನರಾಗಿದ್ದಾರೆ. ಈ ವಿಗ್ರಹದ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋ ನಿಮಗೆ ನೀಡುತ್ತದೆ. ಅಲ್ಲದೆ ಅಯೋಧ್ಯೆ ರಾಮ ವಿಗ್ರಹದ ಬಳಿ ಆದಿಶೇಷ ಕಾಣಿಸಿಕೊಂಡನ? ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋ ತಕ್ಷಣ ನಿಮಗೆ ಸಿಗುತ್ತದೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ವಿರಾಜಮಾನನಾಗಲಿರುವ ರಾಮ ಲಲ್ಲನ ವಿಗ್ರಹವು ಸರಿಸುಮಾರು 4.24 ಅಡಿ ಎತ್ತರವನ್ನು ಹಾಗೂ 3 ಅಡಿ ಅಗಲವನ್ನು ಒಳಗೊಂಡಿದೆ. ಈ ವಿಗ್ರಹವು ಸುಮಾರು 200 ಕೆಜಿ ತೂಕವನ್ನು ತೂಗುತ್ತದೆ. ಈ ವಿಗ್ರಹದಲ್ಲಿ ರಾಮಲಲ್ಲನು ಅರಳಿದ ಕಮಲದ ಹೂವಿನ ಮೇಲೆ ನಿಂತು ಮುಗುಳು ನಗೆಯನ್ನು ಬೀರುತ್ತಿದ್ದಾನೆ. ಈ ವಿಗ್ರಹದಲ್ಲಿ ರಾಮನು ನಿಂತಿರುವ ಭಂಗಿಯಲ್ಲಿದ್ದಾನೆ. ರಾಮಲಲ್ಲನ ವಿಗ್ರಹವನ್ನು ಕರ್ನಾಟಕದ ಮೈಸೂರಿನ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಇವರು ನಿರ್ಮಿಸಿದ್ದಾರೆ. ಇವರು ಮೂರ್ತಿಯನ್ನು ನಿರ್ಮಿಸುವುದಕ್ಕಾಗಿ ಕಠಿಣ ಮೌನ ವ್ರತವನ್ನು ಕೂಡ ತೆಗೆದುಕೊಂಡಿದ್ದರು ಎಂದು ಹೇಳಲಾಗುತ್ತಿದೆ. ರಾಮನ ಈ ವಿಗ್ರಹವನ್ನು ಕಪ್ಪು ಬಣ್ಣದ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಈ ವಿಗ್ರಹದ ಇನ್ನೊಂದು ವಿಶೇಷತೆ ಏನೆಂದರೆ ಈ ಸಂಪೂರ್ಣ ವಿಗ್ರಹವನ್ನು ಕೇವಲ ಒಂದೇ ಕಪ್ಪು ಬಣ್ಣದ ಕಲ್ಲಿನಿಂದ ಕೆತ್ತಲಾಗಿದೆ. ರಾಮನ ವಿಗ್ರಹದ ಸುತ್ತಲಿನ ಕಲ್ಲಿನ ಮೇಲೆ ನಾವು ಇನ್ನಿತರ ಕೆಲವೊಂದು ಆಕೃತಿಗಳನ್ನು ಗಮನಿಸಬಹುದು. ರಾಮಲಲ್ಲಾ ಪ್ರತಿಮೆಯ ಸುತ್ತಲೂ ವಿಶೇಷ ವಿನ್ಯಾಸಗಳನ್ನು ಮಾಡಲಾಗಿದೆ. ರಾಮನ ವಿಗ್ರಹದ ಸುತ್ತಲೂ ಮೇಲ್ಭಾಗದಲ್ಲಿ ಸ್ವಸ್ತಿಕ್, ಓಂ, ಚಕ್ರ, ಗದೆ ಮತ್ತು ಸೂರ್ಯದೇವನ ಚಿತ್ರಗಳನ್ನು ಕೆತ್ತಲಾಗಿದೆ. ಇದು ರಾಮನ ವಿಗ್ರಹವನ್ನು ಮತ್ತಷ್ಟು ಆಕರ್ಷಣೀಯವಾಗಿ ಕಾಣುವಂತೆ ಮಾಡುತ್ತದೆ. ಈ ಮೇಲಿನ ಚಿಹ್ನೆಗಳನ್ನು ಹೊರತುಪಡಿಸಿ ರಾಮನ ವಿಗ್ರಹದ ಸುತ್ತಲೂ ರಾಮನ ಅವತಾರಗಳಲ್ಲಿ ಒಂದಾದ ವಿಷ್ಣುವಿನ 10 ಅವತಾರಗಳನ್ನು ಅಂದರೆ ದಶಾವತಾರಗಳನ್ನು ಕೆತ್ತಲಾಗಿದೆ. ಇನ್ನು ಈ ಪ್ರತಿಮೆಯ ಬಲಭಾಗದಲ್ಲಿ ಮತ್ಸ್ಯ, ಕೂರ್ಮ, ವರಹ, ನರಸಿಂಹ ಮತ್ತು ವಾಮನ ಅವತಾರಗಳನ್ನು ಚಿತ್ರಗಳನ್ನು ಕೆತ್ತಲಾಗಿದೆ. ಇನ್ನು ರಾಮಲಲ್ಲನ ಪ್ರತಿಮೆಯ ಎಡಭಾಗದಲ್ಲಿ ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಭಗವಾನ್ ಕಲ್ಕಿಯ ವಿಗ್ರಹಗಳನ್ನು ನೀವು ನೋಡಬಹುದಾಗಿದೆ. ಪ್ರತಿಮೆಯ ಕೆಳಗೆ ಬಲಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಇಡಲಾಗಿದೆ ಮತ್ತು ಎಡಭಾಗದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಪ್ರತಿಮೆಯನ್ನು ಇಡಲಾಗಿದ್ದು ಇದು ವಿಗ್ರಹಕ್ಕೆ ವಿಶೇಷ ಮೆರುಗು ತಂದಿದೆ. ಅಲ್ಲದೆ ಆ ವಿಗ್ರಹದ ಬಳಿ ಚಮತ್ಕಾರ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಅದು ಒಂದು ಚಿಕ್ಕ ಸರ್ಪ ವಿಗ್ರಹದ ಬಳಿ ಕಾಣಿಸಿಕೊಂಡಿದೆ. ಅದನ್ನು ಲಕ್ಷ್ಮಣ ಎಂದು ಹೇಳಲಾಗುತ್ತಿದೆ. ಆದರೆ ಆ ಚಿಕ್ಕ ಆದಿಶೇಷ ಎಂದು ನಂಬಲಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗೋದು ಮರೆಯಬೇಡಿ. ಎಲ್ಲರೂ ಒಮ್ಮೆ ಹೇಳಿ ಜೈ ಶ್ರೀರಾಮ್.